ಎಲ್ಲವೋ ದೈತ್ಯ ಧಮನೆ, ಎಲ್ಲವೋ ದೈತ್ಯ ಧಮನೆ, ತೋರಿಸು ನಿನ್ನ ಬಲುಹುಗಳೇ ನೋಡನೆ, ತೋರಿಸು ನಿನ್ನ ಬಲುಹುಗಳು ಎನ್ನೊಡನೆ. ಮರೆತು ನೀ ಸುರರನ್ನು ಬೆದರಿಸಿದಂತಲ್ಲ, ನಿಲು ನಿಲು ಪಡು ಕೂಡನೆ.
ಬೆಟ್ಟ ಮಂಡೆ ಭೀಕರಾಗ್ತತಿ, ಕೆಂಗಣ್ಣು ಕೋಲೆದಾಳಿ ಇವುಗಳಿಂದ ಕೂಡಿದ ಆ ಪಡೆಗೆಲ್ಲ ನಾಯಕ ನೀನು.
ಹ್ಮ್ ಹಾ ಹ್ಮ್ ನಾನೇ. ನೀ ನೀನೊಬ್ಬ ಯಾರು ಗೊತ್ತಾಗ್ಲಿಲ್ಲ.
ನಿನ್ನಲ್ಲೇ ಕೇಳ್ತಾ ಇದ್ದೇನೆ ನಾನು.
ಹೊಸ ಮುಖದ ಹಾಗೆ ಕಾಣಿಸ್ತದೆ, ಹೊಸ ಮುಖದ ಹಾಗೆ ಕಾಣಿಸ್ತದಪ್ಪ ನನಗೆ.
ಎಂತದು? ಹೌದು,
ನೀನು ಸತ್ಯ ಯಾವ ಮೇಳದವರಂತೆ ಅರ್ಥ ಆಗಲಿಲ್ಲ. ಸ್ವರ್ಗಲೋಕದ ದೇವತೆಗಳಿದ್ದ ಮೇಳವೋ? ಚಾಚೆ, ಅವರೆಲ್ಲ ಒಂದು ಮೇಳದಲ್ಲಿದ್ದಾರೆ, ನೀನು ಮೇಳದಲ್ಲಿದ್ದ ಹಾಗೆ ಕಾಣಿಸುವುದಿಲ್ಲಪ್ಪ.
ನಾ ಒಬ್ಬನಿಗೆ ಮೇಳ ಬಿಟ್ಕೊಟ್ಟು ಬಂದಿದ್ದೇನೆ. ಅರೆ, ಏರುವಾಗ ಇದ್ದ ಹಾಗಿಲ್ಲ ಅಂತ ಸುದ್ದಿಯೂ ಬಂದಿತ್ತು. ಹೋಗಲಿ ಬಿಡು.
ಹ್ಮ್
ಅಂತಹ ಆ ತಂಡಕ್ಕೆ ನಾಯಕ ನೀನು.
ಹ್ಮ್ ಹ್ಮ್ ಏನೋ?
ಏ, ನಿಮ್ಮವರ ಕುರಿತಾಗಿ ಒಮ್ಮೊಮ್ಮೆ ಹೆಮ್ಮೆ ಅನಿಸುತ್ತದೆ, ಒಮ್ಮೊಮ್ಮೆ ನೋವಾಗುತ್ತದೆ.
ಹ್ಮ್ ಹ್ಮ್ ನೋವು ಯಾಕೆ?
ಸಾಧನೆ ಮಾಡಿದವರು ನೀವು.
ಹ್ಮ್
ಕೇವಲ ದೇಹ ಬಲ ಮಾತ್ರವಲ್ಲ, ದೇವತೆಗಳ ತ್ರಿಮೂರ್ತಿಗಳ ಅನುಗ್ರಹಕ್ಕೆ ಪಾತ್ರರಾದವರು, ವರ ಪಡೆದವರು.
ಹ್ಮ್ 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 ಹ್ಮ್
ಆದ್ರೆ ಒಬ್ಬರು ಅದನ್ನು ಉಳಿಸಿಕೊಳ್ಳಿಲ್ವಲ್ಲ.
ಹ್ಮ್
ಎಷ್ಟು ಜನರ ಕತೆ ಬೇಕು, ಎಷ್ಟು ಸಾಹಸ ಮಾಡಿದ ಕತೆ ಬೇಕು.
ಹ್ಮ್ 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 ಹ್ಮ್
ಆದರೆ ಈಗ ದೇವಗದ್ದುಗೆಯನ್ನು ಏರಂತ ನಿನ್ನನ್ನು ಇಳಿಸುವುದಕ್ಕೆ ಬಂದ ಅಯೋಧ್ಯಾಧಿಪತಿ ದಿಲೀಪ.
ಹ್ಮ್ ಹ್ಮ್ ಭೂಲೋಕದಿಂದ ಬಂದ ಒಬ್ಬ ಮನುಷ್ಯ ನೀನು.
ಹರಿಹರ ಸುರ ಮುಖ್ಯರು, ಹರಿಹರ ಸುರ ಮುಖ್ಯರು ಎನ್ನಲು ಕಾದಿ ಬದುಕುವ ಪಕ್ಕೀರು, ಎನ್ನಲು ಕಾದಿ ಬದುಕುವ ಪಕ್ಕೀರು. ವೀರನಿಗೆ ನಂತರ ಶರಣವ ಕೊಟ್ಟೆನು ಬದುಕಿದ ಶೌರ್ಯವನ್ನು.
ಸುಮ್ಮನೆ ನನ್ನನ್ನು ಕೆಣಕುವುದಕ್ಕೆ ಬರಬೇಡ.
ಯಾಕೆ?
ಹಲವು ವರ್ಷದ ಶ್ರಮ ನನ್ನದು.
ಹಾ,
ಈಗ ಒಂದು ಸ್ಥಾನದಲ್ಲಿದ್ದೇನೆ.
ಹ್ಮ್
ಇದ್ದಷ್ಟು ವರ್ಷ ನಾನು ನೆಮ್ಮದಿಯಿಂದಿರಬೇಕು ಅಂತ ಕನಸು ಕಾಣ್ತಾ ಇದ್ದೇನೆ.
ಬಹಳ ವರ್ಷದಿಂದಂತೂ ಹೇಗೂ ಇರುವುದಿಲ್ಲ.
ಆ, ಏನು?
ಯಾಕೆ ಗೊತ್ತಾ?
ನೀವು ಗಳಿಸಿದಂತಹ ಶಕ್ತಿಯನ್ನ ಒಳ್ಳೆಯದಕ್ಕಾಗಿ ಉಪಯೋಗಿಸಿದರೆ ಅದು ಸಂತೋಷ.
ಹಾ
ಆದರೆ ಮತ್ತೊಬ್ಬರ ಭೂಮಿಯನ್ನ ಅಥವಾ ನಾಡನ್ನ ಕಸಿದುಕೊಂಡು ಅಲ್ಲೇ ಆಳ್ವಿಕೆ ನಡೆಸುವ ಹುಚ್ಚು ಬೇಡ.
ಹಾ ಹ್ಮ್ ಒಳ್ಳೆಯದು ಒಳ್ಳೆಯದು ಅಂತ ಹೇಳುವುದು ಕೇಳಲಿಕ್ಕಾಗ್ತದೆ, ಆದ್ರೆ ಕೇಳಿದ್ದನ್ನ ನಾವು ಮಾಡ್ಲಿಕ್ಕಾಗುವುದಿಲ್ಲ.
ಹ್ಮ್
ನಾವೇನು ಮಾಡುವುದು ಹೇಳು? ನಮ್ಮ ಪ್ರಾರಬ್ಧವು ಅಥವಾ ಉಳಿದವರ ನತದೃಷ್ಟತನವು ನಮಗಂತೂ ಅರ್ಥ ಆಗುವುದಿಲ್ಲ.
ಹ್ಮ್
ನಮ್ಮ ಸ್ವಭಾವವನ್ನು ಬಿಟ್ಟು ನಮ್ಮದು ವ್ಯವಹಾರ ಇಲ್ವೇ ಇಲ್ಲ. ದಿಲೀಪ, ಸ್ವರ್ಗವನ್ನ ಏರಿದ್ದೇನೆ, ಸುಮನಸರನ್ನ ಬಗ್ಗು ಬಡಿದಿದ್ದೇನೆ, ವರವನ್ನ ಕೊಟ್ಟಂತಹ ವಿಧಾತ ಮತ್ತೆ ಬಂದು ನನಗೆ ಶಾಪ ಕೊಡ್ಲಿಕ್ಕಿಲ್ಲ.
ಆ ಆ ಆ ಆ ಆ
ನಾನ್ ನಂಬಿದಂತಹ ಪರಮೇಶ್ವರ ನನ್ನನ್ನು ನಿಗ್ರಹಿಸುವುದಕ್ಕೆ ಬರಲಾರ.
ಹ್ಮ್ ಹ್ಮ್
ವೈಕುಂಠಪತಿಯಾದಂತಹ ಶ್ರೀಪತಿಯನ್ನೇ ನಡುಗಿಸಿದ ನನಗೆ ನೀನು ಯಾವ ಲೆಕ್ಕಕ್ಕೂ ಇಲ್ಲ, ನೆನಪಿರಲಿ.
ಹ್ಮ್ ಹೌದಾ?
ಹ್ಮ್.
ನೋಡೋಣ. ದೇವೇಂದ್ರನ ಅಪೇಕ್ಷೆಯನ್ನು ಪೂರೈಸಿದ್ದಾಯ್ತು.
ಆ
ಆದಷ್ಟು ಬೇಗನೆ ಪುರವನ್ನ ಸೇರ್ತೇನೆ.
ಸತಿ ಸುದಕ್ಷಿಣಿ ಹರುಷ.